ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ. ನಾನು ಏರಾನ್ ಕಂಪನಿದಿಂದ. ಇವತ್ತು ನನ್ನ ಸ್ವಂತ ತೋಟದಲ್ಲಿ ಕಬ್ಬಿನ ತೋಡಿ ನಡೆದೈತೆ ಲಾಗನ. ಈಗ ಕೊಡವ ಇತ್ತು, ಆ ಕಡೆ ಕೊಡವ ಮುಗ್ದೈತೆ, ಈಗ ಲಾಗನ್ ಸ್ಟಾರ್ಟ್ ಮಾಡ್ಯಾರೆ. ಇದು 265 ವೆರೈಟಿ, 10 ತಿಂಗಳ ಕಬ್ಬು ಐತೆ. 10 ತಿಂಗಳ ಕಬ್ಬ ನಾವು ಇಲ್ಲಿ ನೋಡ್ತೇವೆ ಯಾವ ಥರ ಬೆಳೆದೈತೆ, ಎಷ್ಟು ದಪ್ಪ ಐತಿ ಮತ್ತು ಕಬ್ಬಿನ ಹೈಟ್ ನಾವು ನೋಡ್ತೇವೆ ಎಷ್ಟು ಹೈಟ್ ಹೋಗೈತೆ. ಈಗ 32 ಗಂಟಿನ ತನಕ ಇದು ಕಬ್ಬು ಐತೆ ಮತ್ತು ಕಬ್ಬು ಕಂಡಾಪಟ್ಟಿ ವೇಟ್ ಐತೆ. ಈಗ ಇಲ್ಲಿ ಕಬ್ಬಿನ ತೋಡಿ ಮಾಡೋರು ಗ್ಯಾಂಗ್ಮ್ಯಾನ್ ನಮ್ಮ ಜೊತೆ ಅದಾರೆ. ಅವರಿಗೆ ನಾವು ಕೇಳೋಣ, ಇದು ಕಬ್ಬು ಕಟಾವು ಮಾಡಕ್ಕೆ ಅವರಿಗೆ ಹ್ಯಾಂಗ ಅನುಭವ ಇದ್ದದ್ದು ಐತೈತೆ. ನಮಸ್ಕಾರ.
ನಮಸ್ಕಾರ.
ಈಗ ನೀವು ಇದು ಕಬ್ಬು ಕಟಾವು ಮಾಡ್ಲಿತ್ತೀರಿ, ಲಾಗನ್ ಕಬ್ಬ ನಮ್ದು. ಇದು ಕಬ್ಬು ನಿಮಗೆ ಕಟಾವು ಮಾಡಕ್ಕೆ ಈಗ 10 ತಿಂಗಳ ಕಬ್ಬು ನಿಮ್ಗೆ ಹ್ಯಾಂಗ ಅನ್ಸ್ಲತ್ತೈತೆ ಕಟಾವು ಮಾಡಕ?
ಏಕದಮ್ ಏಕ್ ನಂಬರ್ ಕಬ್ಬು ಅದ್ರಿ.
ಏಕ್ ನಂಬರ್ ಕಬ್ಬ.
ಹಾ, ಏಕ್ ನಂಬರ್ ಕಬ್ಬು ಅದ್ರಿ. ನಿನ್ನೆ ಹೇರಿದೇವ್ರಿ, ಇನ್ನ ಕಾಟ ಆಗಿಲ್ಲ. ಈಗ ಇಂಥ ಕಬ್ಬು ಏನ ತಕ ನಾವು ಎಲ್ಲಿ ಕಡಿದಿಲ್ಲ ಮತ್ತು ನೋಡಿಲ್ಲ ಬಿ.
ಇನ್ನ ತಕ ಇಂಥ ಕಬ್ಬು ಎಲ್ಲಿ ಕಡ್ದಿಲ್ ಬಿ, ನೋಡಿಲ್ ಬಿ.
ನೋಡಿಲ್ಲ ಬಿ.
ಈಗ ಹಿನ ಒಂದು ನಾವು ನೋಡ್ಲಿತ್ತೀವಿ. ಈಗ ವಜ್ಜಿ ನಿಮಗೆ ಒಂದು ಇದ್ರದ್ದು ಯಾನ್ ಅಜ್ಮಾಸ್ ಯಾನ್ ಬರ್ಬೋದು?
ಆಜ್ಮಾಸ ಮೊಕೆದ್ ಮರ ಬರೋ ಒಕಡ್ತಂದ್ರ ಒಂದು 35ರ ತಕ ಬಂದಿತ್ತು ರೀ.
ಹಾ, ಈ ವಜ್ಜಿ ಮಾತ್ರ ಬರ್ಚಕ ಆಯ್ತು.
ಹಾ,
ಈ ಕಬ್ ಕಟಾವು ಮಾಡ್ಲಿತ್ತೀರಿ, ಅದ್ರ ಮೇಲೆ ನಿಮ್ಗೆ ಗೊತ್ತಾಗ್ಲಿತ್ತೈತಿ. ಈಗ ಒಂದು ಎಕರೆದಲ್ಲಿ ಒಂದು 80 ಟನ್ ಇದು ಅವರೇಜ್ ಕುಂಡಿರ್ಬೋದ, 80 ತಕ ಬರ್ಬೋದ ನಿಮಗೆ ಏನು ಅನಿಸ್ತೈತಿ?
ಹಾಂ.
ಅಟ್ ಅವರೇಜ್ ಕುಂಡಿರ್ತೈತಿ. ಈಗ ನೋಡ್ಲಿತ್ತೀವಿ ನಾವು ಕಬ್ಬ ಎಷ್ಟು ದಪ್ಪ ಐತೆ. ಈಗ ನೋಡ್ರಿ, ಇಲ್ಲಿ ಕಬ್ಬ ಈಗ ಗಂಟಿ ಬಿ ಎಷ್ಟೈತೆ ಎಂತನ ಇದ್ರದ್ದು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30. ಇಲ್ಲಿ 30ನೇ ಒಂದೇ.
32.
32 ಗಣಕಿ ತನಕ ಇದು ಕಬ್ಬ ಐತೆ. ಈ ಥರ ಹೈಟ್ ಕಬ್ಬ 10 ತಿಂಗಳದಾಗ ಬೆಳವಣಿ ನೀವು ಎಲ್ಲಿ ನೋಡಿರಿ ಅಂತ?
ಇನ್ನ ಎಲ್ಲಿ ನೋಡಿಲ್ರಿ ಮತ್ತು ಕಡಿದಿಲ್ರಿ.
ಇನ್ನ ಕಡ್ದಿಲ್ಲ. ಈಗ ನಾವು ಇಲ್ಲಿ ನೋಡ್ಲಿತ್ತೀವಿ.
ಇಂಥ ಕಬ್ಬು ಕಡಿದಿಲ್ರಿ.
ಹಾಂ, ಎಲ್ಲ ಕಡೆಗೆ ಇಂಥ ಥರ ಕಬ್ಬು ನೀವು ಎಲ್ಲಿ ಕಡ್ದಿಲ್ಲ. ಈಗ ನೋಡ್ರಿ, ಕಬ್ಬು ಎಷ್ಟು ದಪ್ಪ ಐತೆ ಮತ್ತು ಮಾಲ್ ಎಷ್ಟು ಬೀಳ್ತೈತೆ ಇಲ್ಲಿ ನೀವು ನೋಡ್ಬೋದು. ಮಾಲ್ ಭರ್ಪೂರ್ ಬೀಳ್ತೈತ್ರಿ. ನೀವು ಏನು ನಮಗೆ ಮಾಹಿತಿ ಕೊಟ್ರಿ, ನಾನು ಯುವರಾಜ್ ಕೋಳಿ ನಿಮಗೆ ಧನ್ಯವಾದ ಕೊಡ್ತೀನಿ. ನಮಸ್ಕಾರ.
ಇಂಥ ಕಬ್ಬು ಇತ್ತಂದ್ರ.